ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸಿದ್ದೇಶ್ವರ ಶ್ರೀಗಳು ನಮ್ಮನ್ನಾಗಲಿ 2 ವರ್ಷ ಆಯಿತು. ಈ 2 ವರ್ಷದಲ್ಲಿ ಸಿದ್ದೇಶ್ವರ ಶ್ರೀಗಳ ಪ್ರವಚನ ಇಂದಿಗೂ ಕೂಡ ಜನಮಾನಸದಲ್ಲಿ ಉಳಿದಿದೆ. ಅವರ ಹೆಸರು ಜನಮಾನಸದಲ್ಲಿ ಉಳಿದಿದೆ. ನಡೆದಾಡೋದು ದೇವರೆಂದೇ ಕರೆಸಿಕೊಳ್ತಾ ಇದ್ರು. ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಪ್ರವಚನವನ್ನು ನೀಡ್ತಿದ್ರು. ಹಾಗಾದರೆ ಅವರು ಹೋದಂಥ ಈ 2 ವರ್ಷಗಳಲ್ಲಿ ಏನೇನಾಗಿದೆ ಅನ್ನೋದು ನೋಡೋದಾದರೆ, ಭಕ್ತರು ದೊಡ್ಡ ಮಠ ಕಟ್ಟೋಣ ಅಂತಂದರು, ಅವರು ಬೇಡಂದರು. ಮಹಲು ಕಟ್ಟೋಣ ಅಂದರು, ಬೇಡಂದರು. ಕಾರು ಕೊಡುತ್ತೇನೆ ಅಂದರು, ಬೇಡಂದರು. ಅಂತಿಮ ದಿನಗಳಲ್ಲಿ ನಿಮ್ಮ ಆರೋಗ್ಯ ಸುಧಾರಣೆಗೆ ಔಷಧಿ ಕೊಡ್ತೇವೆ ಎಂದು ಪ್ರಧಾನಿಯೇ ಫೋನ್ ಮಾಡಿದರು, ಅದಕ್ಕೂ ಬೇಡಂದರು. ನಿಮ್ಮ ನೆನಪಿಗೆ ಸ್ಮಾರಕ ಮಾಡೋಣ ಅಂದರು, ಅದೂ ಬೇಡಂದರು. ಹೀಗೆ ಬೇಡವೇ ಬೇಡ ಎನ್ನುತ್ತಿದ್ದ ವಿಜಯಪುರದ ಜ್ಞಾನಯೋಗಾಶ್ರಮದ ಶ್ರೀಗಳ ಬಯಲಲ್ಲಿ ಬಯಲಾಗಿ 2 ವರ್ಷಗಳು ಗತಿಸಿ ಹೋದವು. ಜ್ಞಾನಯೋಗಾಶ್ರಮ ಸೇರಿದಂತೆ ವಿಜಯಪುರ ಜಿಲ್ಲೆಯಲ್ಲಿ ಸುತ್ತಾಡಿದರೆ ಶ್ರೀಗಳು ಆಗಲಿ 2 ವರ್ಷವಾಯಿತು ಎನ್ನುವುದೇ ಅನಿಸುವುದೇ ಇಲ್ಲ. ಅವರ ಆದರ್ಶಪ್ರಾಯವಾದ ಬದುಕು, ಪ್ರವಚನ, ನೀತಿ ಬೋಧನೆಯನ್ನು ಭಕ್ತರು ಅನುಯಾಯಿಗಳು ಪ್ರತಿದಿನವೂ ಮೆಲುಕು ಹಾಕುವ ಮೂಲಕ ಪ್ರಕೃತಿ, ಪರಿಸರ ಸೇರಿದಂತೆ ಎಲ್ಲೆಲ್ಲೂ ಅವರನ್ನೇ ಕಾಣತೊಡಗಿದ್ದಾರೆ. ಹೀಗೆ ಶ್ರೀಗಳು ತಮ್ಮ ತಮ್ಮ ರೀತಿಯಲ್ಲಿ ಜೀವಂತವಾಗಿಟ್ಟುಕೊಳ್ಳುವ ಪ್ರಯತ್ನ ನಡೆಸಿದ್ದಾರೆ. ನನ್ನ ಯಾವುದೇ ಸ್ಮಾರಕ ಮಾಡಕೂಡದು ಎಂದು ಸಿದ್ದೇಶ್ವರ ಶ್ರೀಗಳೇ ಅಂತಿಮ ಅಭಿನಂದನಾ ಪತ್ರ ಅಂದ್ರೆ ವಿಲ್ದಲ್ಲಿ ಬರೆದಿಟ್ಟಿದ್ದಾರೆ. ಆದರೆ ಭಕ್ತರು ಶಿಷ್ಯಕೋಟಿ ಕೇಳಬೇಕಲ್ಲ, ಮನದಲ್ಲಿ ಶ್ರೀಗಳ ನಾಮಸ್ಮರಣೆ ಸದಾ ಇರಬೇಕು, ನಾವು ನೋಡುವ ಪ್ರತಿಯೊಂದನ್ನು ಶ್ರೀಗಳಿರಬೇಕು ಎಂಬ ತುಡಿತ ಹಂಬಲ ಅವರ ಕಾಲಾನಂತರದ ಹೆಚ್ಚಾಗಿ ಕಾಣಿಸಿಕೊಂಡಿದ್ದಾರೆ. ಅದು ಶ್ರೀಗಳ ಮೇಲಿನ ಪ್ರೀತಿಯಿಂದಲೋ ಭಕ್ತಿಯಿಂದಲೋ ತತ್ವ ಸಿದ್ಧಾಂತಗಳಿಂದಲೋ ಅಭಿಮಾನದಿಂದಲೋ ತೋರಿಕೆಗಾಗಿ ಒಟ್ಟಾರೆ ಸಿದ್ದೇಶ್ವರ ಶ್ರೀಗಳ ಹೆಸರು ಭಾವಚಿತ್ರವನ್ನು ಕಂಡ ಕಂಡ ಕಡೆಯಲ್ಲಿ ಬಳಸುವುದು ಜಾಸ್ತಿಯಾಗಿದೆ. ಸಿದ್ದೇಶ್ವರ ಶ್ರೀಗಳ ಇಲ್ಲವಾದರೂ ಅವರ ಸ್ಮರಣೆ ಮೊದಲಿನಿಂದ ಹೆಚ್ಚಾಗಿದೆ. ಶ್ರೀಗಳಿಲ್ಲ ಎಂಬ ಭಾವನೆ ಮನಸ್ಸಿನಲ್ಲಿ ಆವರಿಸದಂತೆ ತಮಗೆ ಜನಿಸುವ ಮಕ್ಕಳಿಗೆ ಶ್ರೀಗಳ ಹೆಸರನ್ನು ಇಡುತ್ತಿದ್ದಾರೆ. ಅಷ್ಟೇ ಅಲ್ಲ, ಉದ್ಯಾನ, ಚಾರಣಧಾಮ, ಬಸ್ ನಿಲ್ದಾಣ, ಮನೆ, ಅಂಗಡಿ, ಮಳಿಗೆ, ವಾಹನ, ಹೋಟೆಲ್, ಆಸ್ಪತ್ರೆ, ಬಡಾವಣೆ, ಆಟೋ ನಿಲ್ದಾಣ, ಶಾಲೆ, ಕಾಲೇಜು, ಕೋಚಿಂಗ್ ಸೆಂಟರ್ಗಳ ವರ್ತಗಳ ಹೆಸರುಗಳಿಗೆ ಸಿದ್ದೇಶ್ವರ ಸೇಟು ಮನೆ ಮನೆಗಳಲ್ಲಿ ಭಕ್ತರು ಸ್ವಾಮೀಜಿಯ ಫೋಟೋ ಇಟ್ಟು ಪೂಜಿಸುವ ಮೂಲಕ ಸದಾ ಸ್ಮರಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ. ಇಷ್ಟೇ ಅಲ್ಲದೆ ಮದುವೆ, ನಾಮಕರಣ, ಗೃಹ ಪ್ರವೇಶ, ಸಭೆ ಸಮಾರಂಭಗಳಲ್ಲಿ ಶ್ರೀಗಳ ಭಾವಚಿತ್ರವನ್ನು ಅವರ ಅಂತಿಮ ಅಭಿವಂದನಾ ಪತ್ರವನ್ನು ಬರೆದು ಪುಸ್ತಕಗಳನ್ನು ಪ್ರೀತಿ ಅಭಿಮಾನದಿಂದ ಹಂಚುವ ಮೂಲಕ ಶ್ರೀಗಳನ್ನು ಜೀವಂತವಾಗಿರಿಸುವ ಕಾಯಕದಲ್ಲಿ ಭಕ್ತವೃಂದ ನಿರತವಾಗಿದೆ. ವಿಜಯಪುರದಲ್ಲಿ ನಡೆಯುವಂಥ ಸರ್ಕಾರಿ ಅಥವಾ ಖಾಸಗಿ ಸಭೆ ಸಮಾರಂಭಗಳಲ್ಲಿ ಸಂತನೆಂದರೆ ಯಾರು, ದಿವ್ಯತೆಯ ಅರಿತವನು, ಸರಳತೆಯ ಸೂತ್ರದಲ್ಲಿ ಸುಖ ಕಂಡವನು ಎಂಬ ಗೀತೆಯನ್ನು ಹಾಡಿ ತಮ್ಮ ಮನವ ಸಂತೈಸಿಕೊಳ್ಳುವ ಸಂಪ್ರದಾಯವಾಗಿದೆ. ಅವರು ಬಾಳಿ ಬದುಕಿ ಪ್ರವಚನ ನೀಡಿದ್ದ ಜ್ಞಾನಯೋಗಾಶ್ರಮದ ಜ್ಞಾನ ಭಂಡಾರದಲ್ಲಿ ಪುಸ್ತಕ ಪ್ರವಚನ ಮಾರಾಟ ಇಡುವ ಮಾರಾಟ ಮಾಡುವಂಥ ಕಾಯಕ ನಡೆದಿದೆ. ಫೋಟೋ, ಅವರ ಕೃತಿಗಳು, ಪ್ರವಚನದ ಆಡಿಯೋ ವಿಡಿಯೋಗಳ ಅಮೃತವಾಣಿ ಪುಸ್ತಕಗಳು ಲಕ್ಷ ಸಂಖ್ಯೆಯಲ್ಲಿ ಮಾರಾಟವಾಗುತ್ತಿವೆ. ಪ್ರತಿನಿತ್ಯ ಜನರು ಆಶ್ರಮಕ್ಕೆ ಭೇಟಿ ನೀಡಿ ಶ್ರೀಗಳ ಭಾವಚಿತ್ರ ದರ್ಶನ ಪಡೆದು ಭಕ್ತಿಯಿಂದ ನಮಿಸುತ್ತಾರೆ. ಆಶ್ರಮದ ಗಿಡ ಮರಗಳಲ್ಲಿ ನೆರಳಿನಲ್ಲಿ ಕುಳಿತು ಯೂಟ್ಯೂಬ್ಗಳಲ್ಲಿ ಶ್ರೀಗಳ ಅಮೃತವಾಣಿ ಪ್ರವಚನಗಳ ವಿಡಿಯೋಗಳನ್ನು ಕೇಳಿ ಆಧ್ಯಾತ್ಮದ ಅನುಭೂತಿಯನ್ನು ಪಡೆಯುತ್ತಾರೆ. ಆಶ್ರಮದ ಗಿಡ ಮರಗಳಲ್ಲಿ ಕುಳಿತ ಪಕ್ಷಿ ಸಂಕುಲಗಳ ಚಿಲಿಪಿಲಿನಾದವನ್ನು ಕೇಳಿ ಮನಸ್ಸು ಹಗುರು ಮಾಡಿಕೊಳ್ಳುತ್ತಾರೆ. ತಮ್ಮ ಕೈಲಾದಷ್ಟು ಧನ ಧಾನ್ಯವನ್ನು ಆಶ್ರಮಕ್ಕೆ ನೀಡಿ ಹೋಗುತ್ತಾರೆ. ಹಿಂದಿಗಿಂತಲೂ ಹೆಚ್ಚು ಅನ್ನದಾಸೋಹ ನಿರಂತರವಾಗಿ ಅಲ್ಲಿ ನಡೀತಾ ಇದೆ. ಶ್ರೀಗಳು ಆಶ್ರಮದ ಪರಿಸರದಲ್ಲಿ ಪ್ರಶಾಂತ ವಾತಾವರಣನ ಬಯಸ್ತಿದ್ರು, ಆದ್ರೆ ಈಗ ಅಲ್ಲಿ ಇಲ್ಲ. ಇದು ಬೇಸರ ಸಂಗತಿ. ಈ ಪ್ರಪಂಚದಲ್ಲಿ ಒಳ್ಳೆಯದನ್ನೇ ಹೇಳಿ ಆಗಿದೆ, ಉಳಿದಿದ್ದನ್ನು ಆಚರಣೆ ಮಾತ್ರ ಎನ್ನುವ ಭೂಮಿ ತೂಕದ ಮಾತನ್ನು ಸಿದ್ದೇಶ್ವರಗಳು ಹೇಳಿದ್ದಾರೆ. ಈಗ ಏನಿದ್ದರೂ ಆಚರಣೆ ಮಾತ್ರ ಉಳಿದಿದೆ. ಈ ಮೂಲಕ ಶ್ರೀಗಳು ಜೀವಂತವಾಗಿ ಇರಿಸಿಕೊಳ್ಳಬೇಕು. ಶ್ರೀಗಳು ಭೌತಿಕವಾಗಿ ಇಲ್ಲದೆ 2 ವರ್ಷ ಆಯಿತು, ಆದರೆ ಅವರಿಲ್ಲ ಎಂದು ನಮಗೆ ಎಂದೂ ಅನಿಸಲಿಲ್ಲ. ಇಲ್ಲೇ ಎಲ್ಲೋ ಹಳ್ಳಿಯಲ್ಲಿ ಪ್ರವಚನಕ್ಕೆ ಹೋಗಿದ್ದಾರೆ ಅನಿಸುತ್ತಿದೆ. ಅಪ್ಪುಗೋಳ ಇಲ್ಲ ಎನಿಸುತ್ತಿಲ್ಲ. ಅವರ ಶಕ್ತಿ ನಮ್ಮ ಕೆಲಸದಲ್ಲಿ ಮಾಡ್ತಿದೆ ಎಂಬ ಜ್ಞಾನಯೋಗಾಶ್ರಮದ ಅಧ್ಯಕ್ಷರಾದ ಬಸಲಿಂಗ ಸ್ವಾಮೀಜಿ ಹೇಳ್ತಾರೆ. ಶ್ರೀಗಳ ಸತ್ಯ ಚಿಂತನೆ ವಿಚಾರಧಾರೆಗಳು ಜನಮಾನಸದಿಂದ ಮರೆಯಾಗಬಾರದು ಎಂದು ಕಾರಣಕ್ಕೆ ಗುರುನಮನ ಕಾರ್ಯಕ್ರಮ ನಡೆಸಿದ್ದೇವೆ. ಶ್ರೀಗಳು ಅವರ ಗುರುಗಳಿಗಾಗಿ ಗುರುನಮನ ಕಾರ್ಯಕ್ರಮ ನಡೆಸುತ್ತಿದ್ದರು. ಈಗ ನಮ್ಮ ಗುರುಗಳದ್ದು ನಾವು ಮಾಡುತ್ತಿದ್ದೇವೆ. ಇದು ನಮ್ಮ ಕರ್ತವ್ಯ. ಶ್ರೀಗಳು ಬಯಸುತ್ತಿದ್ದರೂ ಕೂಡ ನಮ್ಮ ಗುರುಗಳ ಅಭಿನಂದನ ಮಾಡಬೇಕಾದ್ದು ನಮ್ಮ ಕರ್ತವ್ಯ. ಕೆಲವೊಂದು ಶ್ರೀಗಳು ನೆನಪುಳಿಯಬೇಕು ಎಂಬ ಕಾರ್ಯಕ್ರಮದಲ್ಲಿ ತೊಡಗಿದ್ದಾರೆ. ಶ್ರೀಗಳು ಜನಮನದಲ್ಲಿ ಸದಾಕಾಲ ಉಳಿಯಬೇಕು. ಹಾಗಂತ ಅವರ ತತ್ವಕ್ಕೆ ವಿರುದ್ಧವಾದ್ದು ಮಾಡಲು ಅವಕಾಶವಿಲ್ಲ. ಶ್ರೀಗಳು ಯಾವುದು ಮಾಡಬಾರ್ದು ಎಂದಿದ್ದರೂ ಅದನ್ನು ಮಾಡಬಾರ್ದು, ಜನರೇ ಅದನ್ನು ತಿಳಿದುಕೊಳ್ಳಬೇಕು ಎನ್ನುತ್ತಾರೆ. ಹೀಗೆ ಸಿದ್ದೇಶ್ವರ ಶ್ರೀಗಳು ನಡೆದಾಡುವ ದೇವರೆಂದೇ ಅನಿಸಿಕೊಂಡಿದ್ದರು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.